ನಾವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಅದಕ್ಕೆ ಆದಂಥ ನಿಯಮಗಳಿರ್ತವೆ. ಹಾಗೆ ಅಡುಗೆ ವಿಷಯದಲ್ಲೂ ಸಹ ಕೆಲವೊಂದು ನಿಯಮಗಳಿರ್ತವೆ. ನಾವೊಂದು ಒಗ್ಗರಣೆ ಸ್ಟಾರ್ಟ್ ಮಾಡಿದಾಗಲಿಂದ ಅಡುಗೆ ಎಂಡಾಗೋವರೆಗೂ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ಪು ಇದ್ದೇ ಇರುತ್ತೆ. ಹಾಗೆ ನಾವಿಲ್ಲಿ ವೆಜಿಟೇಬಲ್ ರೈಸ್ ಮಾಡಲಿಕ್ಕೆ ಈಸಿಯಾಗಿ ಫಾಸ್ಟಾಗಿ ಯಾವ ರೀತಿ ಮಾಡ್ಬೋದು, ನನಗೆ ತುಂಬ ಟೈಮ್ ಇಲ್ಲಪ್ಪ, ಪಟಾಪಟ ಅಂತ ಒಂದು ರೈಸ್ ಬಾತ್ ಮಾಡ್ಕೊಬೇಕು ಅಂದರೆ ಯಾವ ರೀತಿ ಮಾಡ್ಕೊಬೋದು ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ನಾವು ಒಂದೊಂದು ಸತಿ ಗಡಿಬಿಡಿಯಲ್ಲಿ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಅಂತ ಹೇಳ್ಬೋದು. ಅದಕ್ಕೂ ಮುಂಚೆ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ Ramya vlogs Kannada ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಫಸ್ಟು ಎಲ್ಲ ತರಕಾರಿಗಳನ್ನು ತೊಳೆದು ಹೆಚ್ಚಿ ಒಂದು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ, ಸ್ಟವ್ ಹಚ್ಕೊಂಡಿದ್ದೀನಿ. ಅದಕ್ಕೀಗ ನಿಮಗೆ ಬೇಕಾದಂಥ ಇಷ್ಟವಾಗಿರೋಂಥ ತರಕಾರಿ ಸೇರಿಸ್ಕೊಳ್ಳಿ. ಹಾಗೆ ಮೆಂತ್ಯ ಸೊಪ್ಪು ಸ್ವಲ್ಪ, ಬಟಾಣಿ ಬೇಯಿಸಿಕೊಂಡಿರೋಂಥದ್ದು, ಈರುಳ್ಳಿ ಟೊಮೊಟೊನ ಸೇರಿಸ್ಕೊಂಡು ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಡ್ತಾಯಿದ್ದೀನಿ. ನಾನು ಒಂದು ಕಪ್ ಲೋಟಕ್ಕೆ ಒಂದು ಸ್ಪೂನು ಉಪ್ಪು ಹಾಕ್ಕೊಳ್ತೀನಿ. ನಿಮ್ಮ ಮೆಜರ್ಮೆಂಟು ನೀವು ನೋಡ್ಕೊಳ್ಳಿ. ನಾನಿಲ್ಲಿ ಎರಡು ಲೋಟಕ್ಕಿಗೆ ಎರಡು ಚಮಚ ಹಾಕ್ಕೊಂಡಿರೋಂಥದ್ದು. ಎಲ್ಲ ಸ್ವಲ್ಪ ನೀರು ಬಿಟ್ಟಾದ ತಕ್ಷಣ ಸ್ವಲ್ಪ ಎಣ್ಣೆನೂ ಸೇರಿಸ್ಕೊಂಡು ರೋಸ್ಟ್ ಮಾಡ್ಕೊಂಡಿದ್ದೀನಿ. ನೀರು ಬಿಟ್ಟ ತಕ್ಷಣ ಇಲ್ಲಿ ಹಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿನ ಸೇರಿಸ್ಕೊಂಡು ರುಬ್ಕೊಂಡಿದ್ನಲ್ಲ ಆ ಮಿಶ್ರಣದಲ್ಲಿ ಸೇರಿಸ್ಕೊಂಡಿದ್ದೀನಿ. ಎಲ್ಲ ಹಸಿ ವಾಸನೆ ಹೋದ ತಕ್ಷಣ ಅಕ್ಕಿ ತೊಳೆದಿಟ್ಕೊಂಡಿದ್ನಲ್ಲ ಆ ಅಕ್ಕಿನ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಕೊಂಡು ಮತ್ತು ಆ ನೀರಿನ ಅಂಶ ಎಲ್ಲ ಅಕ್ಕಿ ಹೀರ್ಕೊಳೋವರೆಗೂ ನಾನಿಲ್ಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೊತೀನಿ. ರೋಸ್ಟ್ ಆದ ತಕ್ಷಣ ಸ್ವಲ್ಪ ಮೊಸರನ್ನು ಸಹ ಇಲ್ಲಿ ಸೇರಿಸ್ಕೊತೀನಿ. ಮೊಸರು ಇದ್ದರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಬೇಡ. ಎಲ್ಲ ಸೇರಿಕೊಂಡಾದ ತಕ್ಷಣ ಬಿಸಿನೀರು ಕಾಯೋಕ್ಕೆ ಆಲ್ರೆಡಿ ಇಟ್ಟಿದ್ದೀನಿ. ಯಾಕೆಂದರೆ ಕಾಯಿಸಿರೋ ನೀರು ಹಾಕಿದ್ರೆ ನಮ್ಮ ಕೆಲಸ ಬೇಗ ಆಗುತ್ತೆ, ಇಲ್ಲಿ ಟೈಮ್ ನಮಗೆ ಸೇವ್ ಆಗುತ್ತೆ. ಈಗ ಒನ್ನಿಷ್ಟು ಟೂ ಕಪ್ ಮೆಜರ್ಮೆಂಟ್ ಥರ ನಾನಿಲ್ಲಿ ಒಂದು ಕಪ್ಪು ಅಕ್ಕಿಗೆ ಎರಡು ಲೋಟ ನೀರು ಥರ ಹಾಕ್ಕೊಂಡು ಲಾಸ್ಟಿಗೆ ಇಲ್ಲಿ ಚಕ್ಕೆ ಲವಂಗದ ಪೌಡ್ರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಯಾವುದೇ ಥರದಂಥ ಮಸಾಲ ಪದಾರ್ಥಗಳಾಗಿರ್ಬೋದು, ಗರಂ ಮಸಾಲ ಏನೂ ಸೇರಿಸ್ಕೊಂಡಿಲ್ಲ. ಬಸ್ ಬಟ್ ಬರೀ ಚಕ್ಕೆ ಲವಂಗದ ಪೌಡ್ರ್ ಮಾತ್ರ ಸೇರಿಸ್ಕೊಂಡಿರೋಂಥದ್ದು. ಕುದಿ ಬಂದ ತಕ್ಷಣ ಇಲ್ಲಿ ವಿಷಲ್ ಮುಚ್ಚಿ ಎರಡು ವಿಷಲ್ ತೊಗೊಂಡಿದ್ದೀನಿ. ವಿಷಲ್ ಆರಿತ್ತು. ನೀವೇ ನೋಡಿ ಯಾವ ರೀತಿ ರೆಡಿಯಾಗಿದೆ ಅಂತ. ತರಕಾರಿ ಎಲ್ಲ ಮೇಲಿರುತ್ತೆ. ನೀಟಾಗಿ ಮತ್ತೆ ನಾವು ಇನ್ನೊಂದು ಸತಿ ಮಿಕ್ಸ್ ಮಾಡಿಕೊಂಡ್ರೆ ತರಕಾರಿ ಎಲ್ಲ ಮಿಕ್ಸ್ ಆಗುತ್ತೆ, ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ನನಗಂತೂ ಸಖತ್ ಇಷ್ಟ ಆಯಿತು ಅಂತ ಹೇಳ್ಬೋದು. ಕೆಲವೊಮ್ಮೆ ನಾವು ಫಾಸ್ಟಾಗಿ ಮಾಡಿದ್ರು ಸಹ ಅರ್ಜೆಂಟ್ ಅರ್ಜೆಂಟಾಗಿ ಈ ಥರ ಎಲ್ಲ ಒಂದೇ ಸತಿ ಹಾಕಿ ಮಾಡಿದ್ರು ಟೇಸ್ಟ್ ಅಂತೂ ಸಖತ್ತಾಗಿ ಬರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ವೆಜಿಟೇಬಲ್ ರೈಸು ತುಂಬ ಅಂದರೆ ತುಂಬ ಟೇಸ್ಟ್ ಇತ್ತು. ನಮಗಂತೂ ನನಗೆ ಮೊಸರು ಬಜ್ಜಿ ಜೊತೆಗಿಂತ ಹಾಗೆ ತಿನ್ನೋಕ್ಕೆ ಸಖತ್ತಿತ್ತು ಅಂತಲೇ ಹೇಳ್ಬೋದು. ನೀವು ಒಂದು ಸತಿ ಟ್ರೈ ಮಾಡಿ, ನಿಮ್ಮ ಟೈಮು ಸೇವ್ ಆಯಿತಾ ಈ ಥರ ಮಾಡಿ ಅಂತ ನನಗೆ ತಿಳಿಸಿ. ಅದೇ ಥರ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾಯಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಇದೇ ಥರ ವಾಚ್ ಮಾಡಿ ಅಂತ ಹೇಳ್ತೀನಿ. Thank you friends, thank you for watching. Bye.